ಹಾಯ್, ಎಲ್ರಿಗೂ ನಮಸ್ಕಾರ. ತುಂಬ ಖುಷಿ ವಿಷಯ ಏನಂದರೆ, ನಮ್ಮ ಕಾಂತಾರ ಸಿನಿಮಾಕ್ಕೆ ಅತ್ಯುತ್ತಮ ಮನೋರಂಜನಾ ಚಿತ್ರ ಎನ್ನುವಂಥ ರಾಷ್ಟ್ರೀಯ ಪ್ರಶಸ್ತಿ ಸಿಕ್ಕಿರುವಂಥದ್ದು. ಜೊತೆಗೆ ರಿಷಬ್ ಶೆಟ್ಟಿ ಅವರಿಗೆ ಅತ್ಯುತ್ತಮ ನಟ ಎನ್ನುವಂಥ ರಾಷ್ಟ್ರೀಯ ಪ್ರಶಸ್ತಿ. ಇದು ನಮಗೂ ಕೂಡ ಹೆಮ್ಮೆ, ಇಡೀ ಕನ್ನಡಿಗರಿಗೆ ಹೆಮ್ಮೆ, ಕರ್ನಾಟಕಕ್ಕೆ ಹೆಮ್ಮೆ. ಸೊ ನಾವು ಕೂಡ ಈ ಚಿತ್ರದಲ್ಲಿ ಒಂದು ಪಾತ್ರವನ್ನು ಮಾಡಿದ್ದೇವೆ. ನಾವು ಕೂಡ ಹೆಮ್ಮೆಯಿಂದ, ಖುಷಿಯಿಂದ, ಹಬ್ಬದ ರೀತಿಯಲ್ಲಿ ಖುಷಿ ಪಡುವಂಥ ಒಂದು ಸಂದರ್ಭ ಇದು. ಹಾಗಾಗಿ ಇಡೀ ವಿಶ್ವದಾದ್ಯಂತ ನಮ್ಮ ಕರಾವಳಿಗರ ಈ ಭಾಗದ ಧಾರ್ಮಿಕತೆ, ದೈವಿಕ ಅಂಶ ಎಷ್ಟು ಎನ್ನುವುದರ ಮಹತ್ವವನ್ನು ತಿಳಿಸಿಕೊಟ್ಟಂಥ ಈ ಕಾಂತಾರ ಚಿತ್ರ ವಿಶ್ವವ್ಯಾಪಿಯಾಗಿ ಎಲ್ಲರಿಗೂ ಒಂದು ಸಂದೇಶವನ್ನು ಕೊಟ್ಟಿದೆ, ಉತ್ತಮ ಚಿತ್ರವನ್ನು ಕೊಟ್ಟಿದೆ. ಜೊತೆಗೆ ಒಂದಿಷ್ಟು ಪ್ರಶಸ್ತಿಗಳನ್ನು ಇನ್ನೂ ಕೂಡ ತನ್ನ ಮುಡಿಗೇರಿಸ್ಕೊಳ್ತಾ ಇದೆ. ಈ ಖುಷಿ ನಮಗೂ ಕೂಡ, ಯಾಕಂದರೆ ನಮಗೂ ಪ್ರಶಸ್ತಿ ಸಿಕ್ಕಿದಷ್ಟೇ ಖುಷಿ. ಯಾಕಂದರೆ ನಾವು ಮಾಡಿದ ಚಿತ್ರ, ನಾವು ನಟಿಸಿದಂಥ ಚಿತ್ರ, ನನ್ನಂತೆ ಅದೆಷ್ಟೋ ಕಲಾವಿದರುಗಳು, ಟೆಕ್ನಿಷಿಯನ್ಸ್ಗಳು ಈ ಸಿನಿಮಾದಲ್ಲಿ ಕೆಲಸ ಮಾಡಿದ್ದಾರೆ, ದುಡಿದಿದ್ದಾರೆ. ಎಲ್ರಿಗೂ ನಾನು ವೈಯಕ್ತಿಕವಾಗಿ ಶುಭಾಶಯ ಹೇಳ್ತಾ ಇದ್ದೇನೆ. ಜೊತೆಗೆ ಸಿನಿಮಾವನ್ನು ಗೆಲ್ಲಿಸಿಕೊಟ್ಟವರು ಎಲ್ಲ ಕನ್ನಡದ ಪ್ರೇಕ್ಷಕರು, ಎಲ್ಲ ಭಾಗದ ಪ್ರೇಕ್ಷಕರು, ನಿಮ್ಮೆಲ್ಲರಿಗೂ ಕೂಡ ನಾನು ವೈಯಕ್ತಿಕವಾಗಿ ಶುಭಾಶಯವನ್ನು ಹೇಳ್ತೇನೆ, ಧನ್ಯವಾದವನ್ನು ಹೇಳ್ತೇನೆ. ಮತ್ತೊಮ್ಮೆ ಎಲ್ರಿಗೂ thank you, thank you very much.